ಹಲೋ ಫ್ರೆಂಡ್ಸ್, ನಾವು ಇವತ್ತು ಮಾತಾಡ್ತಾ ಇರೋದು Shivamogga ಜಿಲ್ಲೆಯಲ್ಲಿರುವಂತಹ ಒಂದು ಹಿಡನ್ ಜೆಮ್ ಆದಂತಹ ಭೀಮೇಶ್ವರ ದೇವಸ್ಥಾನ ಮತ್ತು ಜಲಪಾತದ ಬಗ್ಗೆ. ಈ ಭೀಮೇಶ್ವರ ಕ್ಷೇತ್ರ ಜೋಗ್ ಫಾಲ್ಸ್ ಭಟ್ಕಳ ರೋಡ್ನಲ್ಲಿರುವ ಕಾರ್ಗಲ್ ಹತ್ತಿರದ ಭೀಮೇಶ್ವರ ಗ್ರಾಮದಲ್ಲಿದೆ. ಇದು ಜೋಗ್ ಫಾಲ್ಸ್ನಿಂದ ಸುಮಾರು 40 ಕಿಲೋಮೀಟರ್ ದೂರ, Shivamogga ದಿಂದ ಸುಮಾರು 140 ಕಿಲೋಮೀಟರ್ ದೂರದಲ್ಲಿದೆ. ಭೀಮೇಶ್ವರ ಕ್ರಾಸ್ನಿಂದ 2ರಿಂದ 3 ಕಿಲೋಮೀಟರ್ ದೂರ ಇರುವಂತಹ ಈ ಕ್ಷೇತ್ರಕ್ಕಿರುವುದು ಮಣ್ಣಿನ ದಾರಿ. ಮಾನ್ಸೂನ್ ಸಮಯದಲ್ಲಿ ಇಲ್ಲಿಗೆ ನೀವು ನಿಮ್ಮ ಕಾರ್ನಲ್ಲಿ ಹೋಗೋಕೆ ಆಗೋದಿಲ್ಲ. ಜೀಪ್ನಲ್ಲಿ ಹೋಗಬಹುದು ಅಥವಾ ನಡ್ಕೊಂಡೇ ಹೋಗಬಹುದು. ಈ ಕ್ಷೇತ್ರದಲ್ಲಿ ಇರುವುದು ಶ್ರೀ ಭೀಮಲಿಂಗೇಶ್ವರ ದೇವಾಲಯ. ಇದಕ್ಕೆ ಪೌರಾಣಿಕ ಇತಿಹಾಸವಿದೆ. ಅದೇನೆಂದರೆ, ಪಾಂಡವರ ಅವಧಿಯ ಅಜ್ಞಾತವಾಸದ ವೇಳೆ ಅವರು ಇಲ್ಲಿಗೆ ಬಂದಿದ್ದರು. ಭೀಮನು ಇಲ್ಲಿನ ಶಿವಲಿಂಗವನ್ನು ಸ್ಥಾಪನೆ ಮಾಡಿದನೆಂದು ಮತ್ತು ಧರ್ಮರಾಜನು ಮಹಾಶಿವರಾತ್ರಿ ವೇಳೆಯಲ್ಲಿ ವಿಶೇಷ ಪೂಜೆ ಮಾಡಿದನೆಂದು ಪ್ರತೀತಿ ಇದೆ. ಇದು ಒಂದು ಗುಹೆ ಶೈಲಿಯಲ್ಲಿರುವಂತಹ ದೇವಸ್ಥಾನ. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಸುಂದರವಾದ ಜಲಪಾತವಿದೆ, ಅದೇ ಭೀಮೇಶ್ವರ ಫಾಲ್ಸ್. ಪುರಾಣದ ಪ್ರಕಾರ ಅರ್ಜುನ ಅಲ್ಲಿರುವ ಒಂದು ಕಲ್ಲಿನ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ. ಆವಾಗ ಈ ಜಲಧಾರೆ ಉಂಟಾಯಿತು ಅಂತ ಹೇಳ್ತಾರೆ. ಈ ಜಲಧಾರೆ ವರ್ಷವಿಡೀ ಹರಿಯುತ್ತಲೇ ಇರುತ್ತದೆ. ಈ ಸ್ಥಳ ದೇವರ ಆರಾಧನೆ, ಪ್ರಕೃತಿಯ ವಿಸ್ಮಯ ಮತ್ತು ಪೌರಾಣಿಕ ಇತಿಹಾಸದ ನಿಕಟ ಸಮ್ಮಿಲನವಾಗಿದೆ. ನೀವು ಇಲ್ಲಿಗೆ ಹೋದಾಗ ನಿಮ್ಮ ಮನಸ್ಸಿಗೆ ಖುಷಿ ಮತ್ತು ಹೊಸ ಅನುಭವ ನೀಡೋದ್ರಲ್ಲಿ ಡೌಟೇ ಇಲ್ಲ. Thank you. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.